ಅಲ್ಲ ಅಲ್ಲ, ಕೇಳ್ರಪ್ಪ ಕೇಳಿ.
ಇವತ್ತು ಟಿ ವಿ ವಿಕ್ರಮ ಸಂಸ್ಥೆಯ ಮುಖ್ಯಸ್ಥ ಮಹೇಶ್ ವಿಕ್ರಮ್ ಹೆಗಡೆ ಅವರನ್ನ ಮಂಗಳೂರಿನಲ್ಲಿ ಪೊಲೀಸರು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು. ಟಿ ವಿ ವಿಕ್ರಮದ ಮಹೇಶ್ ವಿಕ್ರಮ್ ಹೆಗಡೆ.
ಇದು ಇದು ನಂಗೆ ಸಂತೋಷ ಆಗಿದೆ.
ಏನ್ ಕೇಸು? ಮದ್ದೂರಿನ ಘಟನೆಗೆ ಸಂಬಂಧಪಟ್ಟಂತೆ ಒಂದು ಪೋಸ್ಟ್ ಹಾಕಿತ್ತು. ಆ ಪೋಸ್ಟು ಇದೆ. ಅದರಲ್ಲಿ ಮುಖ್ಯಮಂತ್ರಿಗಳದೊಂದು ಎ ಐ ಫೋಟೋ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ಒಂದೇ ಒಂದು ಬಾರಿ ಗಣಪನ ಮೆರವಣಿಗೆಯ ಮೇಲೆ ಕಲ್ಲು ತೂರಿದವರ ಮಸೀದಿಯ ಮೇಲೆ ಬುಲ್ಡೋಸರ್ ನುಗ್ಗಿಸುವ ಧೈರ್ಯ ಮಾಡಿ ನೋಡಿ, ಮುಂದಿನ ವರ್ಷ ರಾಜ್ಯದ ಯಾವ ಮೂಲೆಯಲ್ಲೂ ಇಂಥ ಪ್ರಕರಣ ಮರುಕಳಿಸುವುದಿಲ್ಲ.
ನನ್ನ ಬ್ರದರ್ಸ್ ಅವರು, they are my brothers, we live together, we die together.
This was the post Mahesh Vikram Hegde ಅವರು ಹಾಕದಂಥದ್ದು. ಮೂಡುಬಿದಿರೆ ಪಿ ಎಸ್ ಐ ಕೃಷ್ಣಪ್ಪ ಅವರು ಕಂಪ್ಲೇಂಟ್ ಕೊಡ್ತಾರೆ, ಅರ್ಥಾತ್ ಪೊಲೀಸರು ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಳ್ತಾರೆ. ಸ್ವಯಂ ಪ್ರೇರಿತ ದೂರು. ಪೊಲೀಸರು ಫೋನ್ ಮಾಡ್ತಾರೆ, ಸ್ಟೇಷನ್ನಲ್ಲಿ ಬೇಲಾಗುತ್ತೆ ಬಂದು ಬಿಡಿ ಅಂತ. ಮಹೇಶ್ ವಿಕ್ರಮ್ ಹೆಗಡೆ ತಮ್ಮದೇ ಕಾರ್ನಲ್ಲಿ ತಾವೇ ಸ್ಟೇಷನ್ಗೆ ಹೋಗ್ತಾರೆ. ಹೋದ ಮೇಲೆ you are under arrest ಅಂತ ಕರ್ಕೊಂಡೋಗಿ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಜೈಲಿಗೆ ಬಿಟ್ಟು ಬಂದಿದ್ದಾರೆ.
ನಿಮ್ಮಂಥವ್ರು ಹೀಗೇನೆ ಹೊಸ ಪ್ರಯತ್ನ ಮಾಡಲ್ಲ, ಮಾಡೋರ್ನು ಬಿಡಲ್ಲ.
ನಾನು ಕೇಳೋದು, ಮಸೀದಿಯ ಮೇಲೆ ಬುಲ್ಡೋಸರ್ ನುಗ್ಗಿಸಿ ಬಿಡಿ ಅಂತ ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕಿದವರು ಜೈಲಿಗೆ ಹೋಗ್ತಾರೆ. ಧರ್ಮಸ್ಥಳದ ದೇವಸ್ಥಾನಕ್ಕೆ ಜೆ ಸಿ ಬಿ ನುಗ್ಗಿಸಬೇಕು ಅಂದವರು ರಾಜಾರೋಷವಾಗಿ ಹೊರಗಡೆ ಇರ್ತಾರೆ.
ಅವ್ರು ಹೇಳಿದ್ರು ನ್ಯಾಯ ಆಯ್ತ.
ಮಿಸ್ಟರ್ ಯೂಟ್ಯೂಬರ್, ಇದು ನಡೀತಾ ಇದೆ ಸ್ವಾಮಿ, ಇಲ್ಲಿ ನಡೀತಾ ಇರೋದಿದು. ಧರ್ಮಸ್ಥಳ ದೇವಸ್ಥಾನದ ಮುಂದೆ ನಿಂತು ಜನ ದಂಗೆ ಎದ್ದು ದೇವಸ್ಥಾನದ ಮೇಲೆ ಕಲ್ಲು ಹೊಡಿಬೇಕು ಅಂತ ಹೇಳಿದ ಇದೇ ಸುಜಾತ ಆರಾಮಾಗಿ ಹೊರಗಡೆ ಓಡಾಡ್ಕೊಂಡಿರ್ತಾರೆ. ಒಂದೇ ಒಂದು ಕೂದಲೆಳೆಯಷ್ಟು ಎಳ್ಳು ಕಾಳಿನಷ್ಟೂ ಸಾಕ್ಷ್ಯ ಇಲ್ಲದೆ ಕಾಮಾಂಧ ಕಾಮಾಂಧ ಅಂದಂಥವರು ಹೀರೋಗಳ ರೀತಿಯಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಪೊಲೀಸ್ ಸ್ಟೇಷನ್ನಿಂದ ಬರ್ತಾರೆ. ಹೀರೋಗಳ ರೀತಿಯಲ್ಲಿ ಎಸ್ ಐ ಟಿಗೆ ಹೋಗ್ತಾರೆ, ಎಸ್ ಐ ಟಿಯಿಂದ ಬರ್ತಾರೆ. ಇದೇ ಮಾತುಗಳನ್ನು ಪೈಗಂಬರರ ಬಗ್ಗೆ ಆಡಿದ್ರೆ ಸರ್ ತನ್ಸೆಜುದ ಅಂತಿರ್ಲಿಲ್ವಾ?
Okay okay okay.
ಅದಕ್ಕೆ ಹೇಳದ್ ನಾನು, ಇಲ್ಲಿ ಕೆಲವರ ಧಾರ್ಮಿಕ ಭಾವನೆಗಳಿಗೆ ಉಳಿದವರ ಧಾರ್ಮಿಕ ಭಾವನೆಗಳಿಗಿಂತಲೂ ಹೆಚ್ಚಿನ ಬೆಲೆ ಇದೆ, ಹೆಚ್ಚಿನ ಬೆಲೆ ಇದೆ. ಮಸೀದಿಯ ಮೇಲೆ ಬುಲ್ಡೋಸರ್ ನುಗ್ಗಿಸಿ ನೋಡಿ ಅಂದಂಥ ಮಹೇಶ್ ವಿಕ್ರಮ್ ಹೆಗಡೆ ಇವತ್ತು ರಾತ್ರಿ ಜೈಲಲ್ಲಿ ಕಳೀತಾರೆ.
ಪಬ್ಲಿಕ್ ಫಿಗರ್ಗಳು ಕಣ್ರಿ ನೀವು. ಉಂಡ್ರು ಸುದ್ದಿ ಆಯ್ತದೆ, ಹುಚ್ಚ ಒಯ್ದ್ರು ಸುದ್ದಿ ಆಯ್ತದೆ.
ಓಕೆ, ಬಾಯ್ ಗೆಳೆಯರೆ, ಮತ್ತೆ ಸಿಗೋಣ.